ಅವನು ಮನೆಯಲ್ಲಾರ ಎಲ್ಲದ? ಹೋಯ್ ಅವನು ಅವನು ಎಲ್ಲ ಮಾತುಗೊಮ್ಮೆ ಹೊಯ್ಕೊಲ್ಲ ನಿಂತ್ಕೊಂಡ್ ನಾನು. ಏನ್ ಕಲಗಂಚ ಏನಿದು? ಹಾ
ಅಬ್ಬ
ಹಾ ಊಣು ಊಣು ಅಲ್ಲ, ಇದು ಡ್ಯಾಮ್ ಕಟ್ಟಿದಾವ ಯಾವ ಹೇಳಾರ ಹೇಳ ಗೊತ್ತಿಲ್ಲ.
ಯಪ್ಪ
ತೋ ಇವನು ಅವನು ಒಂದು ನೈಂಟಿ ಚಾಯ್ಸ್ ಅವ್ರು ಕುಡ್ದಿದ್ರೆ ಚಲೋ ಇರ್ತಿತ್ತು, ಅದ್ರಕ್ಕಿಂತ ಗಬ್ಬು ನಾರಕತ್ತದ ಅವನಿದು. ಯಾರು ಬೇಯ್ದ ಅವತಾರ ಮಾಡಿದ್ದು?
ಯಪ್ಪ,
ಹಾ,
ನನಗ್ ಬಾಳ ತ್ರಾಸ ಆಗಕತ್ತಿತ್ತು ಯಪ್ಪ.
ತ್ರಾಸಾಗ್ಲಾರ ಏನ್ ಮಾಡಿತ್ತವ ಅಂತ ದೊಡ್ಡ ಕಸರತ್ತನ ಮಾಡ್ಕೊಂಡ್ಬಿಟ್ಟಿ ನೋಡು.
ಅಯ್ಯೋ ನನ್
ಹಾ,
ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ನೆನಪಿಗೆ ಬರ್ತಿ, ಸರು ರಾತ್ರ್ಯಾಗ ಮಿಸ್ ಕಾಲ್ ಕೊಡತಿ, ನಿಧಿ ಹತ್ತಿದಂಗಾಗೈತಿ ರಾತ್ರಿ. ನೆನಪೈತಿ ನಮ್ಮೂರ ಜಾತ್ರೆ, ಹಸರ ಬಳಿ ಇಡಸನ ಬಾರ ಆರ್ತಿ. ನೆನಪಿಲ್ಲೇನ ನಮ್ಮೂರ ಜಾತ್ರೆ, ಹಸರ ಬಳಿ ಎಡಸನ ಬಾರ ಆರ್ತಿ. ಓಣ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ, ಸರು ರಾತ್ರ್ಯಾಗ ಮಿಸ್ ಕಾಲ್ ಕೊಡ್ತಿ, ನಿಧಿ ಹತ್ತಿದಂಗ ಎದ್ದಿ ರಾತ್ರಿ. ಸರಿ ಸರಿ ಮಾ, ಹೊಕ್ಕನ್ ಸರಿನ. ಸರಿ ಹೊಕ್ಕನ್.
ಎಲ್ಲಿಗ ಬಾ ಕೃಷ್ಣ ನಿನ್ರು ಅಟ್ಯಾಕ ಅವಸರ ಮಾಡ್ತದೆ.
ಏ ಏ ಮಾಮ, ನನ್ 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 ನಂದು ಲಗ್ನ ಆಗೈತಿ, ನಂದು ಲಗ್ನ ಫಿಕ್ಸ್ ಆಗೈತಿ ಈಗ.
ಹಾ ಹೇಳು,
ಹೋಗ್ರಿ, ಅವಾಗ ಹೇಳ್ತೇನೆ. ಮುಗಿಲ ಅವ್ನ್ ತಿಂಡಿ ಮುಗಿಲ ಅವ್ನ್.
ನನ್ನ ತಿಂಡಿ ನೋಡ್ಬೇಕಂದ್ರ ಬಾಳ ಬೇಕವಿ. ಒಟ್ಟ ನೀ ನನ್ನ ಕಡ್ತಕ್ ತಡಿಯಲ್ಲ ಮತ್ ಹೇಳ್ತನ.
ದೊಡ್ಡ ಅನಾಹುತ ಆತಿದು.
ಶಿರೋಳ ಲಸ್ಮೋ ತಡದಿಲ್ಲ ನಾನು ಬಡತ, ನೀ ಏನ್ ತಡೀತಿ?
ಯಾವಾಗ ಬರ್ತಿ ನೀನು? ಅವಾಗ ಪುಸ್ತಕನಿಂದ ಬರ್ತೀಯಲ್ಲ, ಕರೆಂಟ್ ಗೊಂಬೆ ಬಂದಂಗ ಅವಾಗ ಬರೋದೇನ? ಅಷ್ಟ ಅರ್ಜೆಂಟ್ ಆಯ್ತಾ ನಿನಗೆ?
ನಾ ಮಾಮ
ಅಲ್ಲ, ಎಲ್ಲಿಗೆ ಹೊಂಟಿ ಈಗ? ಹಂಗ ಮಾಡ್ಬಿಡು ಕೃಷ್ಣ, ನೀನು ನಮ್ ಸಾದ್ರ ಅಳಿಯ ನೋಡು, ಯಾಕಂದ್ರೆ ನೀನು ಕಾಳಜಿ ಮಾಡು.
ಯಾಳೆ ಯಾ ಮಾವ ಹೋಗೋ ಸರಿಯಾಕೋ ಸರಿ ಪಟ್.
ಏ ಹಂಗ ಮಾಡ್ಬಿಡು ಯಪ್ಪ.
ಎಲ್ಲಿಗೆ ಹೊಂಟಂತ ಕೇಳವ.
ಎಲ್ಲಿಗೆ ಹೊಂಟಿ ಈಗ?
ಆ ನಂದು ಲಗ್ನ ಫಿಕ್ಸ್ ಆತ್ಲಮ್ಮ,
ಎಲ್ಲಿಗೆ ಹೊಂಟಿ? ಹಾ, ನಮಗ್
ಕೃಷ್ಣ
ಲಗ್ನ ಪತ್ರ.
ಗೊತ್ತಲ್ಲ, ಯಾವಾಗ ನೋಡಿದಿಲ್ಲ ನೀನ್ ಹೆಣ್ಣು, ಮತ್
ಆ
ಕೃಷ್ಣ ಮಾವ, ಅಲ್ಲ ಇಷ್ಟು ಜಲ್ದಿ ಮದ್ವೆ ಮಾಡ್ಕೊಂತೀಯ ನೀನು?
ಇದನ್ನೇನ್ ಮಾಡೋನು?
ಹಾ, ಇಷ್ಟು ಜಲ್ದಿ ಮದ್ವೆ ಮಾಡ್ಕೊಂತೀಯ ನೀನು?
ಮದಿವೆಲ್ಲ ಇದು ಗಾಡಿ ಲೋಡ್ ಹೆಂಗಾಗಿ ಲೋಡ್ ಹೆಂಗಾಗಿ
ಹೆಂಗಾಗ್ಯದ?
ನಾನೇನು ಕೇಳಾಕತ್ತೀನಿ, ನೀ ಏನ್ ಹೇಳಾಕತ್ತಿ ನನಗೆ?
ಲೋಡ್ ಆಗಂಗ ಆಗ್ಯದ ಅದು.
ಅವಿ. ನನ್ನ ನನ್ನ ಲಗ್ನ ಓದ್ ಸುಡು ಅದನ್ನ.
ಹೇಳಪ್ಪಿ.
ಹಾ,
ಕಾರಣೀಭೂತರು ಯಾರು ಇದಕ್ಕ?
ನೀ ಎಲ್ಲಿ ಬಿಟ್ರ ಅಲ್ಲಿಗೆ ಬರ್ತೀಪಿ ನೀ, ನನಗ್ ಗೊತ್ತು. ಎಲ್ಲಿ ಬಿಟ್ರ ಅಲ್ಲಿಗೆ ಬರ್ರವ್ ನೀ.
ನಾವು ಬಕೀಟ್ದಾಗ ಹುಟ್ಟಿದವ್ರು ರವಿ.
ನೀ
ನಮ್ಮ ಅವ್ಗ ತಿಂಡಿ ಹೆಚ್ಚಾಗಿತ್ತು,
ಕಾರಣೀಭೂತ್ರ ಯಾರು? ಹಾ,
ನೀ ಬಡ್ಡಿಗೂ ಹತ್ತಂಗಿಲ್ಲ.
ಕರ್ರ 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 ಕೆರ್ಕೊಂಡು ಬಕೆಟ್ನ್ಯಾಗ ಉದುರಿ ಬಿಟ್ಟಿನ.
ಇಲ್ಲ, ನೀ ಬಡ್ಡಿಗೂ ಹತ್ತಂಗಿಲ್ಲ, ಚೆಂಡಕ್ನು ಹತ್ತಂಗಿಲ್ಲ, ನಡಬರ್ಕ್ನು ಹತ್ತಂಗಿಲ್ಲ, ನೀ ಗಾಳಿಗೆ ಹುಕ್ಕಿಪ್ಪಿ ನೀ.
ನಾವಂತರ ಹಿಂಗ ಹಾರ್ಯಾಡವ್ರು ನಾವು.
ನೀ ಒಬ್ಬ ಹೋಗವಲ್ಲ, ನಮ್ಮಿಬ್ರಿಗೂ ತಗೊಂಡ್ ಹೋಗವ ನೀ.
ಏ ನೀವು ನಿತ್ಗಿಸಿಂದ ಭಯಪಡ್ ಮಾಡ್ಕೊಂಬ.
ಹಂಗ ಮಾಡ್ಬೇಡ.
ನನ್ನ ಹೆಸರು ಸಚಿನ.
ಹಾ
ಸನ್ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ಮುಖ್ಯ ಗುರುಗಳೇ, ಚಿಕ್ಕ ಭಾಷಣವನ್ನು ಮಾಡುತ್ತೇನೆ.
ಹಾ ಹಾ ಹಾ
ಜೈ ಹಿಂದ್, ಜೈ ಕೆಂಗಲಗುತ್ತಿ ದುರ್ಗವಾಯಿ.
ಏನಿದು ಆಗಸ್ಟ್ ಬಂದ್ರ ಅನ್ಲಿದು ಆಗಸ್ಟ್ ಬಂದ್.
ಆ ಜನವರಿ ಇಪ್ಪತ್ತಾರು.
ಹಾ
ಅವ ಏನ್ ಹೇಳ್ತಾನ ನನಗೆ ಗೊತ್ತಾಗತ್ತೆ.
ಅವು ಅಪ್ಪ ಮಗಳು ಇಬ್ಬರು.
ಹಾ ಹಾ ಏ ಏ ಕೃಷ್ಣ ನಿಂಡ್ರು, ಹಂಗ ಮಾಡ್ಬೇಡ ದಯಮಾಡಿ.
ಮಾಮ ಬಾಯ್, ನಾ ಹೋಗ್ತೀನಿ. ಏನ್ ಮಾಡ್ಬೇಕು?
ಮಹಾಭಾರತದಾಗ ಹೆಂಗ ದ್ರೌಪದಿನ ಕೃಷ್ಣ ಕಾಪಾಡಿ ನೋಡು, ಹಂಗ ನನ್ನ ಮಗಳು ಮಾನ ಕಾಪಾಡಪ್ಪ ಯಪ್ಪ.
ಅಂದ್ರ ದ್ರೌಪದಿ
ಏನ್ ಕಾಪಾಡಕೇನ?
ನೀ ಬೇಕಾದ ಕೇಳು.
ಕಂದಿಲ್ ಮಂದಿದು ಚಿಮಣ ನಂದು ಆಗ್ಲಿ, ಯಾವರ ಲೋಡ್ ಮಾಡಿ ಹೋಗ್ಲಿ, ನಾ ಬಂದ ಕೇಶನ್ ಉಳು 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 ಅಂತ ಆಡಸ್ಕೋತ ಕುಂದ್ರಲಿ ಏನದನ್ನ
ಹಾ ಅಲ್ಲೋ, ಹಳಸಿದ ಅಡಿಗೆ ಉಣ್ಬೇಕು, ಒಳ್ಳೇದದು. ಹಂಗ ಮಾಡ್ಬೇಡಪ್ಪ ಯಪ್ಪ, ಪುಣ್ಯ ಕಟ್ಕೋ ದಯಮಾಡಿ.
ಅಳಿಸಿದ ಅಡಿಗೆ. ಹೋಗ ಓ ಮಾಲಕ, ನೀ ಕಾಲು ಬಿದ್ರು ಒಲ್ಲೆ.
ಕೃಷ್ಣ ಕೈ ಮುಗಿತೀನಿ ನೋಡು ಸ್ವಲ್ಪ.
ಅಪ್ಪಿ ಯಾರಿಗ್ಯಾರ ಬಸರ ಹಾಕಿಸಿನ್ ನನ್ನ ಹೆಸರು ಹೇಳ್ಕೊತ.
ಹ ಯಪ್ಪ ಹಂಗ ಅನ್ಬಾರ್ದು ಯಪ್ಪ, ಮಾನ ಕಳಿಬೇಡ ಮಂದಿ ಇದ್ರಿಗೆ.
ಆ ನಾ ಯಾವಾಗ ಹೇಳಿದ್ನಿ ಮಾವ?
ಹೆಂಗಾರ ಮಾಡಪ್ಪ ಯಪ್ಪ, ನನ್ನ ಮಗಳಿಗೆ ತಾಳಿ ಕಟ್ಟಿ ನನ್ನ ಮಾನ ಉಳಿಸು.
ಏನ ಮಾಮ, ತಾಳಿ ಇಲ್ಲಾರ್ದ ಐಕಿ ಬೋಳಿ ಬಸರಾಗಿ ಬಂದಾಳ ತಾಳಿ ಕಟ್ಟ.
ಲೇ ಲೇ ಹಂಗ ಅನ್ಬೇಡ. ಅಲ್ಲೇ ಕೃಷ್ಣ, ಅವನವನು ಯಾವ ಗಂಡ ಲವ್ ಮಾಡಿ ಕೇಸಿ ಅವ್ ಒಯ್ದು ಬಂದ್ ಕುಂತ ಒಂದ್ ನಾಲ್ಕು ಏಟು ಒತ್ತರ ಒದಿಲಿಗೆ ಬುದ್ಧಿರ ಬರುತ್ತ.
ಸರಿ, ಒದಿ ಕೆಲಸ ಏನಿದ್ರು ಮಾಮ ಕತ್ತಿದ.
ಮನುಷ್ಯರದಲ್ಲ.
ಅಂದ್ರೆ ಏನ್ಲೇ, ನಾ ಅಂದ್ರೆ ಕತ್ತೆ ಅಂತ ತಿಳ್ಕೊಂಡು ಏನನ್ನ
ನಾ ಏನ ಅನ್ಯ ನಿನಗ?
ಅಮ್ಮ ನೀನ
ನೀ ತಿಳ್ಕೊಂಡಿಪ್ಪ ಕತ್ತಿ ಐತಿ ಹೇಳಿ, ನಾ ಅನ್ಯ ನಿನಗ ಕತ್ತಿ ಐತಿ ಅನ್ಯ ಮಾಸ್ತರ್ ಇಲ್ಲಿಲ್ಲ.
ಹಾ
ಬೇಕಾರ ನಾ ಕೇಟು ಹೊಡಿತಿ ಹೌದಿಲ್ಲ?
ದಯಮಾಡ್ಸ್ಬೇಕು, ದಯಮಾಡಿಸ್ಬೇಕು.
ಆ ಮಾಮ
ಹಾ
ಸರಿ
ಇನ್ನೊಂದ್ ನಾ ಕೆಟ್ಟ ಹೊಡೆದ್ ಹೇಳಂದ್ರ ಹೇಳ್ತಾನೆ ಕರ್ರಿ ಈಕಿಗೆ.
ಹಾ
ಹೊಡಿತೇನೆ ಬಾ.
ಬುಟಮ್ಮ ಕೊಟ್ಟಬಾರ್ದು ಕೊಟ್ನಿ ಅಂದ್ರ ಇದಕ್ಕೆ ಯಾರ ಕಾರಣ ಆಗ್ಯಾರ ಅಂತ ಹೇಳ್ತಿ.
ಹಾ
ಹಿಂಗ್ ಸರಿ ಹಿಂಗ್ ಸರಿ ಹೊಡಿತೇನೆ. ಬಾರ ಗಣಸ ಬಾ.
ಬಾರ ಬಾರ.
ನೀ ಏನ್ ಹೊಡಿತೀವೋ ನೀ ನನಗೆ, ನೀ ಏನ್ ಹೊಡಿತಿ ಜೋಕ್ ಮಾರ ಅಂತವನ. ನನ್ನ ಹೊಡೆಯುವ ಗಂಡಸ ಆಲ್ ಇಂಡಿಯಾ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಾಗ ಹುಟ್ಟಿ ಬಂದಿಲ್ಲ. ನೀ ಏನ್ ನನ್ ಹೊಡಿತಿ? ನನಗ ನೀನು ಹೊಡಿಬೇಕಾದ್ರ ನೀ ನಿಮ್ಮಪ್ಪನ ಮಗನೇ ಆಗಿದ್ರೆ, ನೀನು ನಿಜವಾಗ್ಲ ಗಂಡಸೇ ಆಗಿದ್ರೆ ನನಗ ತಾಳಿ ಕಟ್ಟಿ ಮದ್ವಿ ಮಾಡ್ಕೊಂಡು ನಾಲ್ಕು ಏಟು ಹೊಡೆದು ತೋರ್ಸ, ಹೌದಾ ಗಂಡಸ ಅಂತೀನಿ.
ಹಾ
ಏ ನನಗೆ ಇದು ಮಾಡ್ತೆ
ಅದನ್ನೆಲ್ಲ ಬಿಟ್ಟು
ಯಪ್ಪ ಹೊಡಿಬೇಡ ಯಪ್ಪ,
ನಾನು ಹೊಡ್ಯಾಕ್ ಬಂದ ನೀವು ಜೋಕ್ ಮಾರ ಚೊಣ್ಣ ಸಡ್ಲ ಮಾಡ್ಕೊಂಡ ಈಗ ಮಾತಾಡ್ರಿ ಓ ನಿಮ್ಮ ಅವನ.
ಹೊಡಿಬೇಡ, ಮೊದಲ ಲೋಡ್ ಗಾಡಿ.
ಮಾಮ.
ಹಾ
ಆಕಿನ ಇಲ್ಲಿ ಇಟ್ಟಿದ್ದೆ ಮಾಮನ, ಆಕಿನ ಇಲ್ಲಿ ಇಟ್ಟಿದ್ದೆ.
ಏನಪ್ಪ
ಎಲ್ಲಿ
ಇಲ್ಲಿ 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 ಪ್ಯಾಂಟ್ ಲೂಸ್ ಆಗಿತ್ತ.
ಏನ್ ಮಾಡಿ ಎಲ್ಲಾರು ಇಲ್ಲೇ ಇಟ್ಕೊಂಡ್ರಪ್ಪ, ಎಲ್ಲ ಇಲ್ಲಿ ಇಟ್ಕೊಳೋದಿಲ್ಲ.
ಆಕೆ ಹೊಡ್ಯಾಕ ಬಂದ್ಲಕಿ ನಾನು.
ನಿನ್ನ ಓ ಇಷ್ಟು ಅಷ್ಟು ಪ್ರೀತಿ ಮಾಡಿದ್ದಲ್ಲ ಅಂದ್ರ
ಜರದ ಇಲ್ಲಿ ಬಂದ್ಲ ಮಾಮ, ಇನ್ನಕಿ ಜರದ ಬಂದ್ಲಕಿ ತಳಗ. ಏನ್ ಮಾಮ ಎಷ್ಟ್ ಪ್ರೀತಿ ಮಾಡಿನ ಗೊತ್ತಾನ?
ಈಗ ಏನ್ ಇವಾಗ
ಅವ್ ನೋಡಿ ಜಗತ್ನ್ಯಾಗ ನನಗೆ ಯಾರು ಪ್ರೀತಿ ಮಾಡಿದ್ದಿಲ್ಲ
ಈಗ ನೋಡಪ್ಪ, ಒಪ್ಕೋಬೇಕು, ತಾಳಿ ಕಟ್ಟಕ್ ಒಪ್ಕೋಬೇಕು.
ಮಾಮ.
ಒಪ್ಕೊಂಡಿಲ್ಲ?
ನಾನು ಈಕಿನ ನೀ ತಾಳಿ ಕಟ್ಟಕ್ ಹಂಗ ಒಪ್ಕೊಳ್ಳಲ್ಲ ನಾ ಮಗ.
ಹಾ, ಮತ್ತೆ ಹೆಂಗ?
ಮಾಮ ಏನಿಲ್ಲ, ಈಕಿನ ಹೊಡಿಬೇಕಲ್ಲ, ಅಕ್ಕಿ ಗಂಡಸ ಆಗಿದ್ರೆ ನನಗೆ ತಾಳಿ ಕಟ್ಟಿ ಹೊಡಿ ಅಂದಾಳ.
ಹಾ ಹಾ ಹಾ
ಏನಿಲ್ಲ ಮಾಮ, ಈಕಿನ ತಗೊಂಡ್ ಹೊಕ್ಕೀನಿ ಸಾಂಗ್ಲಿಗೆ ತಗೊಂಡ್ ಹೊಕ್ಕಿಸಿಂದ ಈ ಹೊಟ್ಟಿ ಕೆಡ್ಕೊಂಡ್ ಬರ್ತೀನಿ.
ಯಪ್ಪ, ಅದನ್ನ ಮಾಡಬೇಡ, ಅದನ್ನ ಮಾಡ್ಬೇಡ, ಏ ಹಂಗ ಮಾಡ್ಬೇಡ.
ಹೊಟ್ಟಿ ಕೆಡ್ಕೊಂಬಂದ್ ತಾಳಿ ಕಟ್ಟಿ ಬಡಿತೀನಿ ಈಕಿನ. ನಿನ್ನ ಮುಂದೆ ನಾಲ್ಕು ಬಡದ ಕಿಸಿಂದ ಬಿಟ್ಬಿಡ್ತೀನಿ.
ಅಂತ ಗಂಡಸ ಇದು ಕೆಲಸ ಮಾಡ ಗಂಡಸ ಅಂತೀನಿ ನಾನು ನೋಡೋಣ. ಮೊದಲ್ ತಾಳಿ ಕಟ್ ನಾ ಕೆಟ್ಟ ಹೊಡಿ.
ಹಾ
ಈಗ ಬಂದ್ರ ಕರೆಕ್ಟ್ ನಾಟಕ ಮುಗಿಯಕ್ ಬಂದು ಈಗ ಬರಬ್ಬರ ನೋಡ.
ಮಾಡ್ತೀಯ ಅದನ್ನ? ಹಾಕದಿಲ್ಲ.
ಅದ ಮತ್ತೆ ಎಲ್ಲಿ ಅದನ್ನ ನನ್ನ ಕೈಯಾಗ ಕೊಟ್ಟ ತೊಟ್ಲ ಜೋಗಳಾಗಿ ನನಗೆ ಆಡಿಸ್ಕೋತ ಕುಂದ್ರ ತಿಳುಪಕ್ಕೆ ನೀವು ಅಪ್ಪ ಮಗಳಿಬ್ರು. ಮಾಮ ಅದಕ್ಕೆ ಕಾರಣೀಭೂತ್ರ ಯಾರ ಕೇಳಲ್ಲ?
ಆ
ಕಾರಣೀಭೂತ್ರ ಯಾರ ಗಾಡಿ ಲೋಡ್ ಮಾಡಿದ?
ಅದು ಮುಂದೆ ತಿಳಿತದ, ಸ್ವಲ್ಪ ತಾಳಿ ಕಟ್ಟು, ನೀವು ಏನು ಕಾಪಾಡವಯಪ್ಪ ಅವನು
ಹೌದಾ?
ಮತ್ತ ಅವ
ಯಪ್ಪ
ನೀ ನೀ ನಡಿ ನೀ ನಡಿ ಮಾಮ ಹೇಳ್ತೀನಿ.
ಹೊಯ್ಕೊಳಕತ್ತಾನ.
ಜ್ವಾಕಿ ಮತ್ತ. ಯಾಕಂದ್ರ ಹೆಂಗಾದ್ರು ಈಗ ಬರೋಬ್ಬರಿ ಆಗ್ಯದ, ಮುಂದೆ ದೇವ್ರ ಕಲ್ಯಾಣ ಮಾಡ್ತಾನ, ಜಗಳ ಮಾಡಕ್ ಹೋಗ್ಬೇಡ. ಯಾಕಂದ್ರ ಹೊಟ್ಲಿದ್ದ ಹೆಣ್ಮಾಳು ಹೊಡಿದು ಪಡಿದು ಮಾಡಕ್ ಹೋಗ್ಬೇಡ. ಏನ್ ಹೇಳ್ತೀನಿ ತಿಳಿತಿಲ್ಲ?
ಚಲೋ ಅದಿರಪ್ಪ, ಚಲೋ ಅದಿರಿ ಇಬ್ರು ಅಪ್ಪ ಮಗಳು.
ಆ ಚದಾರದಿರ?
ಏ ಇವ್ ನಾವು ನೀವು ಇವನ್ ಜೋಡ ಯಾವಲಿ ಅವ್ ಬೋಸಡಿ ಮಗ ನನಗೆ ಫೋನ್ ಹಚ್ಚಿ ಹೇಳಿದವ. ಹಾಂ, ಮೊದಲು ಅವ ಸಿಗಬೇಕಲ್ಲ ನಾನು, ಆ ಬೆನ್ನೂರು ಹಿರಿಯ ಸಿಗಬೇಕು ನನ್ನ ಕೈಯಾಗ.
ಆ
ಕಲಸ ಮಾಡ್ತೇನೆ ಅವನು.
ಹಾ
ಆ ಗಂಟಿ ಗಂಟಿ ಡಾಕ್ಟ್ರ್ ಒಬ್ಬ, ಅವೊಬ್ಬ ಬೆನ್ನೂರು ಇರೋ ಒಬ್ಬೊಬ್ಬ ನಾನು ತಂದಿಗೆ ಇಲ್ಲಿ ಸಿಗಿಸಿಟ್ಬಿಟ್ಟಾರ.
ಹಾ
ಅವ್ರಿಬ್ರು ಎಲ್ಲಾರ ಸಿಕ್ರ ಅಂತೇಳಿ ಕುತ್ತಿಗೆ ಮೇಲೆ ಕಾಲು ಕೊಟ್ಟು ಕಲಸ ಮಾಡ್ತಾನ ಅವ್ರನ್ನ.
ಹೌದಾ?
ಹೌದ, ನಾ ಯಾವ್ದಾರ ಒಂದು ಕತಿ ಹೇಳ್ತಾರ ಇಲ್ಲಿ ಬದಗಿಸಿ ನನಗೆ ಏಳು ಹನ್ನೊಂದು ಹಿಡಿಸಿಬಿಟ್ಟಾರ ಇವ್ರಿಬ್ರು ಅಪ್ಪ ಮಗಳ ತಂದು ನಾನು.
ಚಲೋ ಇರ್ಬೇಕಲ್ಲ, ಚಲೋ ಇರ್ಬೇಕು.
ಆ ಚಲೋ ಇರ್ಬೇಕು ಮಾಮ.
ಹಾ
ಏನು ಲವ್ ಮಾಡಿದ್ರೆ ಹೆಂಗೆ ಮಾಡ್ಬೇಕು ಗೊತ್ತಾನ ಮಾಮ?
ಹೆಂಗ್ ಮಾಡ್ದೆಪ್ಪ?
ನನ್ನಂಗೆ ಮಾಡ್ಬೇಕು, ನನ್ನಂಗೆ ಮಾಡ್ಬೇಕು.
ಆ ನಿನಗ ಮಾಡ್ಬೇಕಾ?
ಹೌದು, ಲವ್ ಮಾಡಿದ್ರೆ ಮಕ್ಕಳಾಗಿರ್ಬಾರ್ದು, ಖಡಕ್ ರೊಟ್ಟಿ ತಿಂದ್ರೆ ಸಪ್ಪಳಾಗಿರ್ಬಾರ್ದು.
ಹಾ ಒಬ್ಬ ರೊಟ್ಟಿ ಮಾಡಿದಾರೆ.
ಆ ಏ ಆಕಿ ಹಿಂದೆ ನಿಂತಗಿಸಿಂದ ಉಲ್ಟಾ ಸೀದಾ ಆತ.
ಹಾ
ಆ ಪರ್ದೆ ಮರಿಗಾರ ನಿಂದ್ರ ಅಂತೇಳಿ ನಿನ್ನ ಮಗಳಿಗೆ ಬಂದ್ರೆ ಬುದ್ಧಿ ಯಾ ಬುದ್ಧಿ ಎತ್ತ ಕಲ್ಸಿ ಆಕಿಗೆ.
ರೆಸ್ಟ್ಗೆ ಹೋಗ್ಯಾಳೋ ಯಪ್ಪ.
ನಾವಳೆ ಬಣ್ಣವ ಹಾದ್ರಗಿತ್ತಿ
ಏಯ್ ಏನಿದು?
ನನಗೆ ಬೈಕೊಂಡಿ ನೋ ಮರ, ನಿನಗಲ್ಲ.
ಹಾ ನಿನಗ್ ಬೇಕು ಅಂದೆ?
ಹಾ ನೀನ್
ನಾ ಏನ್ ಹೇಳ್ತೀನಿ, ಇನ್ನ ಚಂದಾಗ ಕಾಳಜಿ ಮಾಡ್ಕೊಂಡ್ ಹೋಗು, ಜಗಳ ಮಾಡಬೇಡ್ರಿ. ಈಗ ಹೆಂಗಾದ್ರೂ ತಾಳಿ ಕಟ್ಟಿದಿ, ಜೋಪಾನ್ ಮಾಡ್ಕೊಂಡ್ ಹೋಗು, ಜವಾಬ್ದಾರಿ ನಿಂದು.
ಮಾಮ ನಿನ್ ತಾಯಿ ಕಾರ್ಡ್ ಐತೇನ?
ಆ ಹ್ಮ್ ಇಲ್ಲ, ನಾನ ಹೊಟ್ಲೆ ನಿಂದ ಮಾಡಿ ಏನ ಅಲ್ಲ ಮಗಳು ಕೊಟ್ಟಿಲ್ಲ.
ನಿನ್ ತಾಯಿ ಕಾರ್ಡ್ ಐತಿ? ಏ ತಾಯಿ ಕಾರ್ಡ್ ಐತೇನ? ಇಲ್ಲ.
ಹ
ನಿಂದ ಆಧಾರ್ ಕಾರ್ಡ್ ಫ್ರೀ ಇರ್ಬೇಕಲ್ಲ ಕಡಿಕ.
ನಂದ ಹಿಂಬ್ರಿಗೆ ಹಚ್ಚಿದೇವು ಹೂವ.
ಹಾ ಈ ತಿಂಗಳದ ಎರಡು ಸಾವಿರ ರೂಪಾಯಿ ಜಮಾ ಆಗ್ಯಾವಿಲ್ಲ?
ಹಾ ಆಗ್ಯಾವ, ಬೇಕನ?
ಹಾ ಈ ತಿಂಗಳದ ಎರಡು ಸಾವಿರ ಜಮಾ ಆಗ್ಯಾವ.
ಹಾ ಆಗ್ಯಾವ.
ಎರಡು ಸಾವಿರ ಜಮಾ ಆಗಿರ್ಲಿಕ್ಕ ಆಗಿದ್ದು ಅಂದ್ರೆ ತಾಯಿ ಕಾರ್ಡ್ ಇರ್ಲಿಕ್ಕ ಮೊದಲು ತಾಯಿ ಕಾರ್ಡ್ ಮಾಡಿಸು.
ಹಾ ಅದನ್ನು ಕೊಡಿಸ್ತೀನಿ.
ದಿನದಾಗ ಬೀಳ್ತಾವ, ಈಸ್ಕೊಂತೇನ?
ಈಗ ಇಳಿಬೇಡ, ಒಂದ್ ವರ್ಷದ ಬರ್ತಡೆ ಮಾಡಿ ಇಳಿದು ಬಿಡು.
ಹಾ, ಇದನ್ನ ಎಲ್ಲಿ ಮಾಡ್ತಿ ಬರ್ತಡೆ?
ಹಾ, ಹೊಟ್ಯಾಗ ಹ್ಯಾಪಿ ಬಂದು ಕೇಕ್ ಕಟ್ ಮಾಡ್ಬೇಕು ನೋಡು.
ಹಾ, ಕೈಮಾ ಮಾಡವ ಏನ ಸಣ್ಣಾಗ ಮಾಡೇ ಬಿಡವೇನ?
ಎಲ್ಲ ಹೊಟ್ಯಾಗ ಹ್ಯಾಪಿ ಬಂದು ಕೇಕ್ ಕಟ್ ಮಾಡಿಂದ ಡೆಲಿವರಿನಿಂದ
ಹಾ, ಚಂದಾಗ ಏನೈತಿ ನೋಡ್ಕೊಂಡ್ ಹೋಗು, ನಾ ಬರ್ತೀನಿ. ಇನ್ನ ಜಾಕಿ ಬಡಿದು ಬಡಿದು ಮಾಡ್ಬೇಡ.
ಹೆಂಗ್ ಮಾಮ ನಿನ್ನ ಮಗಳನ್ನ ಹೆಂಗ್ ಸಾಕ್ತಾನ ಗೊತ್ತಾನ?
ಹಾ,
ರಾಣಿ ಹಂಗ ಸಾಕತನ ಮಾವ ನಿನ್ನ ಮಗಳನ್ನ, ಒಮ್ಮೆ ನಂಬಿ ಬರ್ಬೇಕಕಿ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರೇ ಬಂದರು ಎದುರಾಗಿ ನಿಂತರು ಹೊತ್ತ ತರ್ತನಂತ ನಿನ್ನ ಚಿನ್ನ. ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಸೂಕ್ಷ್ಮಿ ಬಸರು ಹೆಣ್ಣು ಮಾಡದಳ, ಬಡಿದು ಬಡಿದು ಮಾಡಕ್ ಹೋಗ್ಬೇಡ, ಜಗಳ ಮಾಡ್ಬೇಡ, ನಾ ಏನ ಬರ್ತೀನಿ.
ಆ ನಿನ್ನ ಮ್ಯೂಸಿಕ್ ಬಂದ ಮೇಲೆ ಹೋಗ ಹೊನ್ನಿ.
ಆ ಮತ್ತ.
ಏ ಮಸ್ತ್
Pacaye apate keke
K K K ಅಪ್ಪಾತಿಯೇ ಅಪ್ಪನ್
ಏನ್ ಕೃಷ್ಣ, ಏನು ತಲೆ ಒಡಿಸಿದ ಅಂತೀನಿ ನೀನು? ಒಮ್ಮೆ ರಾಮನ ಬಾಣ ಬಿಟ್ಟಂಗ ಬಿಟ್ಟ ನಮ್ಮ ಅಪ್ಪಗೆ ಸೀದಾ ನಿನ್ನ ಕಾಲ್ ಹಿಡ್ಕೊಂಡಂಗ ಮಾಡಿದೆಯಲ್ಲ, ಏನು ತಲಿನ ನಿನ್ನ ತಲಿ?
ಹಂಗ ನಮ್ಮ ಊಟನ ಹಂಗಿರ್ತಾವ, ಭಾಳ ನೇಟ್ ನಮ್ಮ ಊಟ.
ಇನ್ನೇನೆ ನಡೀನ ಹೋಗಿ ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡ ಹನಿಮನ್ಕ್ ಹೋಗೋಣ.
ಏನಿಲ್ಲವಿ, ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡಿವಿ ಅಂತೇಳಿ ಒಮ್ಮೆ ದೇವ್ರ ಹೊಳಿ ಕಳ್ಸಕ ಹೋಗ್ಬಿಡುದು.
ಹೇಳಪ್ಪಿ. ಎಲ್ಲಿಗೆ
ದೇವ್ರ ಹೊಳಿ ಕಳ್ಸಕ
ನಡಿಯೋದು?
ಏನಿಲ್ಲ, ನಿಮ್ ದೇವ್ರ ಹೊಳಿಗೆ ಹೋಗಿ ಹೊಳೆ ಬರ್ತಾವ, ನಮ್ ದೇವ್ರ ಹೊಳೆಗೆ ಹೋಗಿ ಕೂತ್ ಬಿಡ್ತಾವ.
ಏನು ದೇವ್ರಿಪ್ಪ,
ಬಾ
Pacaye apate keke.
Ruby,
ಕಲ್ಲರ್ರಿ ಮಾರಯ್ಯ, ಸ್ಟೇಜ್ ಮಾಲಕ್ರ ಆಗ್ಲೇ ಹೇಳ್ದೊಂದ್ ಬುಟ್ಟಿ ಕಲ್ ತಂದಿಡ್ರಿ ಅಂತ ಹೇಳಿ. ಇವತ್ ತಿರ್ಗಾ ಮುರ್ಗಿ ತಿಕ್ಕ ತೋರಿಸ್ತಾನೆ ಇವತ್ತು.
ಏ ಅದ್ ಹೆಂಗೈತಿ ಅಮ್ಮಣ್ಣ ಪಾತಿ ಅಪ್ಪಣ್ಣ ಕೇ ಕೇ ಹಿಂಗೈತಿಲ್ಲ ಅದು. ಹಾ ನುಸಕ ತನವಿ ಬಸರೇನ ಮಗಳು, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು.
ಖಾಲಿ ಐತೆ ರಿಮೋಟ್ ತಡ.
ಡೆಲಿವರಿ ಆತ ರಿಮೋಟ್ ಹೌದ್ಲಾ? ನಾನ ಹೇಳಿದ್ದೆ ಈಕಿ ಗಾಡಿ ಹಿಂದ್ ಕುಂದ್ರಸೋನ್ ಕಿಸಿಂದ ಅವಿ. ಏ ನನಗ ಗಂಡಗೆ ಹೊಡಿಬಾರ್ದೇ
ಯಾವ ಗಂಟೆ ಇನ್ನ ಅಪ್ಲಿಕೇಶನ್ ಹಾಕ.
ಈ ಸತ್ ಗಂಡ ಅದಂಗ ನಿನಗ.
ಅರ್ಧ
ಗಂಡಗ ಹೊಡೆದ್ರ ಬಾಯಾಗ ಹುಳ ಬಿದ್ದ ಸಾವುತ್ತೀರಿ.
ಏನು ಸೌತಿರಿ ಸೌತಿರಿ.
ನಿನ್ನ ಲಾಸ್ಟಿಗೆ ಪೀಕ್ ಜಾಲಿ ಕಂಟೆಗೆ ಹಾಕಿ ಸುಡ್ತಾರ ಗಂಡಗ ಹೊಡೆದ್ರ.
ಅಮ್ಮ, ನನ್ನ ಗಂಡ ನನ್ನ ಗಂಡಗೆ ಏನಾರು ಗೊತ್ತೈತಿಲ್ಲ, ನಿನ್ನ ಮೂಳೆ ಮುರಿದು ನಿನ್ನ ಕೈಯಾಗ ಕೊಡ್ತಾನೆ.
ಏ ಸೂರ್ಪನ್ ಕಡಿಯಾಗ ಸುಡ್ಬೇಕಿಕ್ಕಿನ್ನ.
ಯಾಕೆ?
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ಕೆಟ್ಟದ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ. ಆ ಕನಸಿನ್ಯಾಗ ಕರದಂಗ ಕೈಯಾದ ಗೆಳೆಯರ, ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತಿಳ್ಕೊಂಡಿ ನಿನ್ನ ತಲೆಯಾಗ. ಹಚ್ಚು ಮಂದಿ ಹಚ್ಚು ಮಾಡಿದ್ರ ಹಚ್ಚಿಕೊಂಡೆ ಯಾಕ ತಲೆಗೆ? ಸುಳ್ಳೊಂದು ಕೊಟ್ರೊಂದು ಸುಳ್ಳು ಮಂದಿ ಬಾಯಿಗೆ ಹಾಕಕತ್ತೇನ ಒಲಿಗೆ. ಸಿಗರೇಟ್ ಸೇರ್ತೀನಿ, ಶರಣು ಕುಡಿತೀನಿ, ಅದು ನಿನಗೆ ಗೊತ್ತೈತಿ. ಕೆಟ್ಟನವ್ವ ಅಲ್ಲರ ಕನೆವ್ವ ಅಲ್ಲ ಬಡತನ ಬಾಳೈತಿ. ಮನಿದೇವರ ನಿಮಗೆ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿದ ಗೆಳತಿ, ಮೋಸ ಮಾಡಿದ ಕೈಯ ಕೊಳತಿ. ಲಾ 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 ಲಾ. ಲಾ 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 ಲಾ.